ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ನಿನ್ನೆ ವಿದ್ಯಾಪೀಠಕ್ಕೆ ಹೋಗಿದ್ದೆ. ಅಲ್ಲಿ ತುಳಸಿ ಸಂಕೀರ್ತನೆ ಅಥವಾ ತುಳಸಿ ವಿವಾಹ ಸಂಕೀರ್ತನೆ ಅಂತ ನಡೀತಾ ಇತ್ತು. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನಾನು ಸಹ ಹೋಗಿದ್ದೆ ಅಲ್ಲಿ. ತುಳಸಿ ಪ್ಲ್ಯಾಂಟನ್ನು ಮಧ್ಯದಲ್ಲಿಟ್ಟು ಡೆಕೋರೇಟ್ ಮಾಡಿ ಕೃಷ್ಣನ ಪ್ರತಿಮೆ ಇಟ್ಟು ಸುತ್ತಲೂ ವೃತ್ತಾಕಾರವಾಗಿ ಹಾಡು ಹೇಳಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕುಣಿಯೋದು. ಇದು ವಾದಿರಾಜರು ಬರೆದಿರೋದು. ಅದನ್ನು ಹೇಳ್ಕೊಂಡು ಸಂಕೀರ್ತನೆ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾರೆ. ತುಳಸಿಯ ಬಗ್ಗೆ ಇರೋ ಇನ್ನೊಂದು ಕಥೆಯ ಪ್ರಕಾರ ಅಮೃತ ಅವಳು ಮಹಾಲಕ್ಷ್ಮಿಯ ಅವತಾರನೇ. ಅಮೃತಮಥನ ಕಾಲದಲ್ಲಿ ವಿಷ್ಣು ಧನ್ವಂತರಿಯಾಗಿ ಅಮೃತ ಕಲಶನ ಹಿಡ್ಕೊಂಡು ಬಂದಾಗ ಅದು ಅವನ ಕಣ್ಣಿಂದ ಆನಂದಾಶ್ರು ಬೀಳತ್ತೆ. ಆದ ಆವಾಗ ಅದರಿಂದ ಅವಳು ತುಳಸಿ ಗಿಡ ಹುಟ್ಟೋದು ಅಂತ. ಹುಟ್ಟಿದ ತಕ್ಷಣ ಅವಳು ಬದ್ರಿನಾಥದ ಮೌಂಟೇನ್ ರೀಜನ್ಗೆ ಹೋಗ್ಬಿಟ್ಟು ತುಂಬ ದೊಡ್ಡ ತಪಸ್ಸು ಮಾಡಿ ವಿಷ್ಣುನೇ ನನ್ನ ಪತಿ ಆಗಬೇಕು ಅಂತ ಕೇಳ್ಕೊಂಡಾಗ ಅವನು ಒಪ್ಪಿಗೆ ಕೊಟ್ಬಿಟ್ಟು ಅವಳನ್ನು ಮದುವೆ ಆಗಿರ್ತಾನೆ. ಅದು ಇದೇ ಕಾರ್ತಿಕ ಹುಣ್ಣಿಮೆಯಲ್ಲಿ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ನೋಡಿ ಎಷ್ಟು ರಿದಮಿಕ್ಕಾಗಿ ಡ್ಯಾನ್ಸ್ ಮಾಡಿಕೊಂಡು ಅದನ್ನು ಸುತ್ತಿಸ್ಕೊಂಡು ಫುಲ್ಲು ಕೆಳಗವರೆಗೂ ಡ್ಯಾನ್ಸ್ ಮಾಡ್ತಾನೆ ಅದನ್ನು ಸುತ್ತಿಸ್ತಾರೆ. ಆವಾಗ ಕೊನೆಗೆ ಅದನ್ನು ಬಿಡಿಸ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಹೀಗೆ ಅಷ್ಟು ರಿದಮಿಕ್ ಆಗಿರುತ್ತೆ, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ನಾನಾಗಲೇ ಹೇಳ್ದಂಗೆ ಇದನ್ನು ವಾದಿರಾಜರು ಹದಿನಾರನೇ ಶತಮಾನದಲ್ಲೇನೋ ರಚನೆ ಮಾಡಿರೋದು. ಫುಲ್ಲು ಕೃಷ್ಣನ ಬಗ್ಗೆ ಹೇಳ್ತಾ ಇರ್ತಾರೆ ಹಾಡಲ್ಲಿ. ಇದು ಸಾಮಾನ್ಯವಾಗಿ ಈ ಕೋಸ್ಟಲ್ ರೀಜನ್ ಅಂದರೆ ಕರಾವಳಿ ಪ್ರದೇಶದಲ್ಲಿರುವಂಥ ಫೋಕ್ ಆರ್ಟ್, ಜಾನಪದ ಕಲೆ. ಈ ರೀತಿ ಹೇಳ್ಕೊಂಡು ಡ್ಯಾನ್ಸ್ ಮಾಡಿ ತಮ್ಮ ಪ್ರೇಯರನ್ನು ಹೇಳೋದು. ಅದು ಹಾಳಾಗಬಾರ್ದು, ಹೋಗಿಬಿಡಬಾರ್ದು ಅಂತ ಈಗಲೂ ಸಹ ಈ ಥರ ಮಠಗಳಲ್ಲಿ, ಕೆಲವರು ಮನೆಯಲ್ಲೂ ಮಾಡ್ತಾರೆ, ಬಟ್ ಯೂಶ್ವಲಿ ಹೀಗೆ ಮಠದಲ್ಲೆಲ್ಲ ಮಾಡ್ತಾರೆ. ನೆನ್ನೆ ವಿದ್ಯಾಪೀಠದಲ್ಲಿ, ಸೋದೆ ಮಠದಲ್ಲಿ ಲಾಸ್ಟ್ ಇಯರ್ ನಾನು ನೋಡಿದ್ದೆ. ಹೀಗೆ ತುಂಬ ಚೆನ್ನಾಗಿರುತ್ತೆ.
ಈ ರೀತಿ ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ರಿದಮಿಕ್ಕಾಗಿ ಮಾಡ್ತಾರೆ. ಇದನ್ನು ಯೂಶ್ವಲಿ ಕಾರ್ತಿಕ್ ಮಾಸದಲ್ಲಿ ದೀಪಾವಳಿಯ ನಂತರದಿಂದ ತುಳಸಿ ಹಬ್ಬದವರೆಗೆ ಯೂಶ್ವಲಿ ಮಾಡ್ತಾರೆ. ಒಳ್ಳೆ ಹೆಲ್ತ್ ವೆಲ್ ಬೀಯಿಂಗ್ ಎಲ್ಲ ಸಿಗಬೇಕು. ತುಳಸಿ ಪ್ಲ್ಯಾಂಟ್ ಅಂದ್ರೇ ಅದು ಒಂದು ಮೆಡಿಸಿನಲ್ ಪ್ಲ್ಯಾಂಟು. ಅದು ಈ ರೀತಿ ಮಾಡೋದ್ರಿಂದ ಆರೋಗ್ಯ ಐಶ್ವರ್ಯಕ್ಕೆಲ್ಲ ಒಳ್ಳೆಯದು. ಕೊನೆಗೆ ನೋಡಿ ಕೃಷ್ಣನ ವಿಗ್ರಹನ ಒಳಗಡೆಯಿಂದ ತಂದು ಈ ರೀತಿ ಕೂರಿಸ್ಬಿಟ್ಟು ಅಲ್ಲಿ ಮಂಗಳಾರತಿ ಎಲ್ಲ ಮಾಡಿ ಆದಮೇಲೆ ಈ ರೀತಿ ಫಸ್ಟ್ ಹೆಂಗಸರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಸುತ್ತಿರ್ತಾರೆ. ಕೊನೆಗೆ ಇವರೆಲ್ಲ ಇದನ್ನು ವಾಪಸ್ ತೆಗೀತಾ ಇದ್ದಾರೆ. ಕೊನೆಗೆ ಅವರು ಇವರು ಅದೇ ಥರನೇ ಭಜನೆ ಮಾಡಿಕೊಂಡು ವಾಪಸ್ಸು ಹೋಗ್ತಾ ಇದೆ ನೋಡಿ ಈಗ. ಆ ಥರ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದಕ್ಕೆ ಎಷ್ಟು ಪ್ರಾಕ್ಟೀಸ್ ಬೇಕಿರುತ್ತೆ. ಆಹಾ, ಒಂದು ಸ್ವಲ್ಪನೂ ತಪ್ಪಾಗಬಾರ್ದಾಗಿರುತ್ತೆ. ಈ ಥರ ಚಿಕ್ಕ ಚಿಕ್ಕ ಮಕ್ಕಳು ಸಹ ಚೆನ್ನಾಗಿ ಮಾಡ್ತಾರೆ ನೋಡ್ತಾ ಇದ್ದರೆ. ಎಲ್ಲ ಈಗ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತೊಗೊಂಡು ಬರ್ತಾರೆ. ಇವಾಗ ಸುಮಾರು ಒಂದೂವರೆ ಗಂಟೆ ನಡೆಯುತ್ತೆ ಇದು. ಎಷ್ಟು ಟೈಮ್ ಪಾಸ್ ಆಗೋದೇ ಗೊತ್ತಲ್ಲ, ಹೇಗೆ ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಬಾಯಿಂದನೂ ಆಟೋಮೆಟಿಕಲಿ ಆ ಭಜನೆ ಬರ್ತಾ ಇರುತ್ತೆ ಅವ್ರು ಹೇಳ್ತಾ ಇರೋದು. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿರುತ್ತೆ ಈ ತುಳಸಿ ಸಂಕೀರ್ತನೆನ ನೋಡಲಿಕ್ಕೆ.